ಯಾವುದೋ ಒಂದು ಆಸೆಗಾಗಿ ಅಥವಾ ಅನುಕೂಲಕ್ಕಾಗಿ ನಮ್ಮೊಟ್ಟಿಗೆ ಇರುವವರಿಗಿಂತ ಆಸರೆಯಾಗಿ ಕೊನೆವರೆಗೂ ನಮ್ಮ ಜೊತೆಯಾಗಿರುವವರು ಸಿಗುವುದು ತುಂಬ ಅದೃಷ್ಟವಲ್ಲವೇ? ಈ ಅದೃಷ್ಟ ಎಲ್ಲರಿಗೂ ಇರುವುದಿಲ್ಲ. ನಿಮಗೆ ಸಿಕ್ಕಿದ್ದರೆ ಜೋಪಾನ ಮಾಡಿಕೊಳ್ಳಿ. ಆಗಿ ಹೋದ ಘಟನೆಗಳನ್ನು ಎಂದಿಗೂ ಸರಿಪಡಿಸಲಾಗುವುದಿಲ್ಲ. ಆಗಬೇಕಾಗಿರುವ ಕೆಲಸಗಳ ಬಗ್ಗೆ ಸ್ವಲ್ಪ ಗಮನವಿದ್ದರೆ ಮುಂದೆ ಚಿಂತಿಸುವ ಅಗತ್ಯ ಬರುವುದಿಲ್ಲ. ಯಾವುದರ ಬಗ್ಗೆ ಚಿಂತೆ ಮಾಡಬೇಕೆಂಬ ಸಣ್ಣ ಅರಿವಿದ್ದರೆ ಸಾಕು. ಮೋಸ ಮಾಡಲೇಬೇಕು ಎಂದು ಮೋಸ ಮಾಡುವವರಿಗಿಂತ ತಮ್ಮ ಸ್ವಾರ್ಥಕ್ಕಾಗಿ ಮೋಸ ಮಾಡುವ ಜನರೇ ಹೆಚ್ಚು. ಸ್ವಾರ್ಥಕ್ಕಾಗಿ ಮೋಸ ಮಾಡಿದವರಿಗೆ ಕಾಲವೇ ಉತ್ತಮ ಪಾಠ ಕಲಿಸುತ್ತದೆ. ಇನ್ನೊಬ್ಬರನ್ನು ಕೀಳಾಗಿ ನೋಡುವುದನ್ನು ಬಿಡಬೇಕು. ಏಕೆಂದರೆ ಇಂದು ಅವರಿದ್ದ ಪರಿಸ್ಥಿತಿ ನಾಳೆ ನಿನಗೂ ಬರಬಹುದು. ನೀನು ಒಬ್ಬರನ್ನು ಕಾಡಿದರೆ ಕರ್ಮ ನಿನ್ನನ್ನು ಬಿಡದೆ ಕಾಡುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.